ಅಧ್ಯಕ್ಷರು ಉಸ್ತುವಾರಿಗೆ ಇವರನ್ನ ಹಾಕಿ ಬಿಡಿ. ಯಾರನ್ನ?
ಮಲತ್ಯಾಜ್ಯ ನಿರ್ವಹಣಾ ಘಟಕ, ರಾಜಾನುಕುಂಟೆ ಗ್ರಾಮ ಪಂಚಾಯತಿ, ಯಲಹಂಕ ತಾಲೂಕ್, ಜಿಲ್ಲಾ ಪಂಚಾಯತಿ, ಬೆಂಗಳೂರು ನಗರ.
ಆ ಕ್ಲೀನಿಂಗ್ ಚೇಂಬರ್ ಅಲ್ಲಿ ಕೆಲವೊಂದು ಪ್ಲಾಸ್ಟಿಕ್ ಅದಿದ್ರೆ ಅದನ್ನ ತೆಗಿತಾರೆ. ಉಳಿದದ್ದು ಇಲ್ಲಿ ಆಮೇಲೆ ನೀರ್ ಹಾಕಿ.
ಬದಾವ ಗುಟ್ಕಾ ಚೀಟ ಅವು ಇವು ಅವು ಇದ್ರೊಳಗ ಒಳಗ್ ಹೋಗಿ ಬಂದಿದ್ರೆ ಬಂದಿರ್ತಾವ.
ಬೆಂಗಳೂರು ಸರ್, ಟ್ರೈನಿಂಗ್ ಉಂಟು. ಹಲೋ ಹಲೋ, ಒಂದು ಬೇತೆ ಮೆಥಡ್
ಎತ್ತೆ ದಿನ.
ಬೆಡ್ ಗಿಡ ಇತ್ತು ಒಟ್ಟೊಂದು ದೆಪ್ಪನಾಗ ಗಿಡ ಸಮೇತ ಪೂರ ದೆಪ್ಪು ಕಟ್ ಮಾಡ್ತೀನಿ ಬೊಕ್ಕ ಮ್ಯಾನೇಜ್.
ಮೇಡಮ್, ಇದು ಏನು ಸರ್ ನೀವು ಇದು ಹೇಳ್ತೀವಿ, ಹಸುವಿನ ಹೊಟ್ಟೆ ಇದು. ಅದೊಂದು ಟೆಕ್ನಾಲಜಿ ಮ್ಯಾಕ್ ಅವರು ಅವ್ರದ್ದು ಇದೇನೆ ಬಯೋಡೈಜೆಸ್ಟರ್ ಅಂದ್ಬಿಟ್ಟು.
ಸರ್ ಸ್ವಲ್ಪ
ಇದು ಫೀಕಲ್ ಹಾಕಲ್ಲ. ಹಾ, ಇದು ಫೀಕಲ್ದೇನೆ.
ಒಂದ್ ಸೆಕೆಂಡ್ ಬರ್ರಿ ಸರ್.
ಬನ್ನಿ ಬನ್ನಿ, ಹೊಸ ಟೆಕ್ನಾಲಜಿ.
ಎಲ್ರು ಈ ಕಡೆ ಬರ್ರಿ. Please come this side.
ಅಲ್ಲೇ ಅಲ್ಲೇ ಬರ್ಲಿ, ಅಲ್ಲೇ ಬರ್ಲಿ.
ಇಲ್ಲೇ ಇಲ್ಲೇ ಬಂದ್ಬಿಡಿ.
ಇಲ್ಲಿ ಇದು ಮಾಡ್ತಾರೆ.
ಓ, ಅದು ಇದ್ರೊಳಗಡೆ ಒಂದ್ಸರಿ ಇದ್ರ ಕೊಟ್ಟಿದ್ರಲ್ಲ.
ನಿಮ್ಮ ಇದ್ರೊಳಗೆ ಕೊಟ್ರಲ್ರಿ.
ಫಸ್ಟ್ ಟೈಮ್ ನಮ್ಮ ಸ್ಟೇಟ್ ಆಫೀಸ್ ವತಿಯಿಂದ ಡೆಮೋ ಪರ್ಪಸ್ ಬಂದ್ ಮಾಡ್ತೀವಿ, ನೀವು ಸ್ವಲ್ಪ ನಮ್ಗೆ ಸಹಕಾರ ಕೊಡಿ ಅಂತ ಹೇಳಿದ್ರು. ಪಂಚಾಯತಿ ಅವ್ರಿಗೆ ಹೇಳಿದ್ವಿ. ಸೊ ಡೈಲಿ 500 ಲೀಟರ್ ಸ್ಲಡ್ಜ್ ಅನ್ನ ಬಿಡ್ಬೋದು. ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ ಮತ್ತೆ ಸೇಮ್ 500 ಲೀಟರ್ ನೀರನ್ನ ಕೊಡ್ಬೇಕಾಗುತ್ತೆ. ಸೊ ಅದು ಕೊಟ್ರೆ ಅದ್ರೊಳಗಡೆ 3 ಚೇಂಬರ್ಸ್ ಇರ್ತದೆ. 3 ಚೇಂಬರ್ ಅಲ್ಲೂ ಇನಾಕ್ಯುಲಮ್ ಅಂತ ಒಂದು ಬ್ಯಾಕ್ಟೀರಿಯಾ ಬಿಡ್ತಾರೆ ಈ ಒಂದು ಡ್ರಮ್ ಅಲ್ಲಿ ಕಲೆಕ್ಟ್ ಮಾಡಿ. ಅದು ಆ ಸ್ಲಡ್ಜ್ ಅನ್ನ ತಿಂದು ನೀರಾಗಿ ಕನ್ವರ್ಟ್ ಮಾಡಿ ಹೊರಗೆ ಬರ್ತದೆ. ಸೊ ಇದು ಸಕ್ಸಸ್ ಆಗಿದೆ ಅಂತ ಹೇಳಿ ಹೋದ್ರು. ಬಟ್ ನಾವು ನೆಕ್ಸ್ಟ್ ನೀರನ್ನ ಹಾಕಿ ಇದ್ ಮಾಡ್ಲಿಕ್ಕೆ ಮತ್ತೆ 500 ಲೀಟರ್ ಸ್ಲಡ್ಜ್ ಮಾತ್ರ ಹಾಕ್ಬೇಕು. ಸೊ ಅದು ಸಮಸ್ಯೆ ಆಗ್ತದೆ ಅನ್ನೋ.
ಮತ್ತೆ ಅಷ್ಟ ಪ್ರಮಾಣ ನೀರು ಆಗ್ಬೇಕು.
ಹೌದೌದು, ಅಷ್ಟು ಪ್ರಮಾಣ ನೀರನ್ನು ನೀರು ಅದನ್ನ ಕಿಚನ್ ಗಾರ್ಡನ್ ಮಾಡ್ಬೋದು. ಅದು ಬೈ ಟೆಸ್ಟ್ ಅದೆಲ್ಲ ರಿಪೋರ್ಟ್ಸ್ ಎಲ್ಲ ಸಬ್ಮಿಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅವ್ರ ಪ್ರಕಾರ ಸಕ್ಸಸ್ ಆಗಿದೆ ಅಂತ ಹೇಳಿ ಹೋದ್ರು. ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ. ನಾವು ನೆಕ್ಸ್ಟ್ ಯೂಸ್ ಮಾಡ್ಬೇಕು ಈಗ ಇದನ್ನ. ನೀರ್ ಸದ್ಯಕ್ಕೆ ಈಗ ಆಗ್ತಾ ಇಲ್ಲ ಈಗ, ಯಾಕಂದ್ರೆ ಅಲ್ಲಿ ಅರ್ಧ ಹಾಕಿ ಇಲ್ಲ ಅರ್ಧ ಹಾಕ್ಬೇಕಾಗುತ್ತೆ.
ಈ ತಮಿಳ್ನಾಡು ಇದೆ ಸರ್, ತಮಿಳ್ನಾಡು ಪ್ರಾಜೆಕ್ಟ್.
ಸೊ ಅದು ಸಮಸ್ಯೆ ಈಗ ಆಗುತ್ತೆ ಅನ್ನೋ ಒಂದು ಇದು ಬಂದಾಗ ಸೊ ನಾವೀಗ ಇದನ್ನ ಆಲ್ಟರ್ನೇಟ್ ಆಗಿ ಯೂಸ್ ಮಾಡೋದು.
ಈಗ ಇದ್ರದ್ದು ನೆಕ್ಸ್ಟ್ ಸರ್, ಇದರಿಂದ ಈಗ ಏನ್ ವರ್ಕ್
ಅಲ್ಲ ಅದು ಸರ್ ನಾವೀಗ ಇದುವರೆಗೂ ತೆಗ್ದಿಲ್ಲ ಸರ್, ಗೊಬ್ಬರವನ್ನಾಗಿ ಮಾಡಿಲ್ಲ.
ಅಲ್ಲಲ್ಲ, ನೀರು
ನೀರ್ ಅಲ್ಲಿ ಹೋಗ್ತದೆ ಸರ್.
ನೀರ್ ಅಲ್ಲಿ ಅಲ್ಲಿ ಅಲ್ಲ ಲಾಸ್ಟ್ ಟ್ಯಾಂಕ್ ಅಲ್ಲಿ ಬರ್ತದೆ
ಸೋಕ್ಪಿಟ್ ಇದೆಯಲ್ಲ, ಅಲ್ಲಿ ಸೋಕ್ಪಿಟ್ ಬರ್ತದೆ, ಅಲ್ಲಿಂದ ಇದಾಗ್ತದೆ.
ಅಲ್ಲಿಂದ ಯೂಸ್ ಮಾಡ್ತೀವಿ.
ಹೌದು, ಕಿಚನ್ ಗಾರ್ಡನ್.
ಸರ್. ಇದೆಲ್ಲ ಸ್ಲಡ್ಜ್ ಇಲ್ಲಿ ಬರುತ್ತೆ, ಲಿಕ್ವಿಡ್ ಎಲ್ಲ ಅಲ್ಲಿ ಹೋಗುತ್ತೆ. ಅಲ್ಲಿ ಮೂರು ಹಂತದಲ್ಲಿ ಫಿಲ್ಟರ್ ಆಗ್ಬಿಟ್ಟು ಕೊನೆಗೆ ಇಲ್ಲಿ ಸ್ಟೋರ್ ಆಗುತ್ತೆ. ಅದನ್ನ ಆಫ್ಟರ್ ಟೆಸ್ಟ್ ನಾವು ಲ್ಯಾಬ್ಗೆ ಅದಕ್ಕೆಲ್ಲ ಬರುತ್ತೆ.
ಇದು ಎಷ್ಟು ದಿನ ಬಿಡ್ಬೇಕು ಅಂತ
ಏನಿಲ್ಲ, ಅದು ಡೈಲಿ
ಡೈಲಿ? ಈಗ 500 ಲೀಟರ್ ನಾವು ಕೊಟ್ವಿ, ಮೂವ್ ಆಗಿ ಇಲ್ಲಿ ಬರುತ್ತೆ.
ಅದು ಮೂವ್ ಆಗುತ್ತೆ, ಅದು ಪಾಡಿಗೆ ಬರುತ್ತೆ.
ನೋಡಿ ಸರ್, ಇದೊಂದು ಹೊಸ ಟೆಕ್ನಾಲಜಿ.
ಮಾಡ್ತೀನಿ. ಈಗ ನಿಂದೊಂದು ಅದನ್ನ ಆ್ಯಡ್ ಮಾಡ್ಕೊಂತೀನಿ. ನಿಂತ್ಕೋ.
ಒಂದ್ ನಿಮಿಷ. ಸೊ ಎಲ್ರಿಗೂ ನಮಸ್ಕಾರ. ಈಗ ನಾವೇನು ರಾಜಾನುಕುಂಟೆ FSTP ಘಟಕ ಬಂದಿದ್ದೀವಿ. ಇದು ಹೊಸ ತರ ಇದೆ ಮಾಡೆಲ್. ಈಗ ಏನ್ ಮುಂಚೆ ನೋಡಿದ್ರಿ ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ಸ್, ಆ ತರ ಇರಲ್ಲ. ಇದು ಒಂದು ಹೊಸ ಮೆಥಡ್ ಅಲ್ಲಿ ಮಾಡಿದ್ರೆ. ಇದೇನು ಕಲೆಕ್ಷನ್ ಟ್ಯಾಂಕ್ ಇದೆ, ಫಸ್ಟ್ ಇದರಲ್ಲಿ ಕಲೆಕ್ಷನ್ ಟ್ಯಾಂಕ್ ಅಲ್ಲಿ ಇದ್ರಲ್ಲಿ ಬಿಡ್ತಾರೆ. ಸೊ ನೆಕ್ಸ್ಟ್ ಇದು ಫಿಲ್ಟರ್ ಆಗಿ ಅಲ್ಲಿ ನಮ್ದೇನು ಪ್ಲಾಂಟೆಡ್ ಡ್ರೈಯಿಂಗ್ ಬೆಡ್ಸ್ ಇತ್ತು, ಅದ್ರ ಬದಲಾಗಿ ಇವರು ಒಂದು ರಿಂಗ್ಸ್ ನ ಹಾಕೊಂಡು ಅದರಲ್ಲಿ ಸಾಲಿಡ್ ಪಾರ್ಟಿಕಲ್ಸ್ ಎಲ್ಲ ಸೆಟಲ್ ಮಾಡ್ತಾರೆ. ಸೊ ಅದು ಏನ್ ಪೈಪ್ ಕಾಣಿಸಿದೆ ನಿಮ್ಗೆ ಕೆಳಗಡೆ, ಇಲ್ಲಿ ಸಾಲಿಡ್ ಪಾರ್ಟಿಕಲ್ಸ್ ಸೆಟ್ಲ್ ಆಗಿದ್ದನ್ನ ಲಿಕ್ವಿಡ್ ಪಾರ್ಟ್ಸ್ ಅಲ್ಲಿ ಬಂದು ಅದು ಲಿಕ್ವಿಡ್ ಪಾರ್ಟಿಕಲ್ಸ್ ಅದು ಸೆಟ್ಲರ್ ಟ್ಯಾಂಕ್ ಅಲ್ಲಿ ಹೋಗಿ ಅಲ್ಲಿಂದ ಅಲ್ಲಿ ಏನು ಇದ್ರಲ್ಲಿ ಮಿಸ್ ಆಗಿರುವಂತ ಸಾಲಿಡ್ ಪಾರ್ಟಿಕಲ್ಸ್ ಏನಿರುತ್ತೆ ಅದರಲ್ಲಿ ಹೋಗಿ ಸೆಟ್ಲ್ ಆಗುತ್ತೆ. ಸೊ ಅದು ಬಂದು ಅಲ್ಲಿಂದ ಏನು ಲಿಕ್ವಿಡ್ ಪಾರ್ಟಿಕಲ್ಸ್ ಹೋಗಿ ಅಲ್ಲಿ ಮತ್ತೆ ನಮ್ದು ಸೋಪಿಟ್ ಇದೆ, ಸೋಪಿಟ್ ಹೋಗುತ್ತೆ. ಅಲ್ಲಿಂದ ನಾವು ಗ್ರೌಂಡ್ ವಾಟರ್ಗೆ ಟ್ರೀಟ್ಮೆಂಟ್ ಮಾಡಿ ಇಂಗಿಸ್ತೀವಿ.
ಓಕೆ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಏನು?
ಅದಕ್ಕೆ ಜಾಗ ಬಹಳ ಬೇಕಾಗತ್ತೆ, ಇದಕ್ಕೆ ಅಷ್ಟೊಂದು ಜಾಗ ಬೇಕಾಗಲ್ಲ.
ಹಾಂ
ಇದು ನೀವು ನೋಡ್ಬೋದು, 4 ಫೀಟ್ ಇದೆ, ಇಲ್ಲಿ 4 ಫೀಟ್ ಬೇಕಾಗಲ್ಲ.
ಹಾಂ
ಈ ತರ ರಿಂಗ್ಸ್ ಹಾಕೊಂಡು ಒಂದ್ ಲೋಡ್ ಬಂದಿದ್ದನ್ನ ಈ ತರ ರಿಂಗ್ಸ್ ಅಲ್ಲಿ ನಾವು ಇದು ಮಾಡ್ಬೋದು.
ಹಾಂ. ಅಂದ್ರೆ ಕಡಿಮೆ ಜನಸಂಖ್ಯೆ ಇರೋ ಕಡೆ, ಈ ಕಡಿಮೆ ಕುಟುಂಬಗಳು ಇರೋ ಕಡೆ ಇದನ್ನ ಮಾಡ್ಬೋದು.
ಕಡಿಮೆ ಪ್ರತಿ ಗ್ರಾಮ ಪಂಚಾಯತಿನಲ್ಲೂ ವ್ಯಾಪ್ತಿನಲ್ಲೂ ಈ ತರ ಒಂದು ಸ್ಟ್ರಕ್ಚರ್ ನಾವು ಹಾಕೊಂಡ್ಬಿಟ್ರೆ ನಮ್ಮೇನು ಗ್ರಾಮ ಪಂಚಾಯತಿನಲ್ಲಿ ಇದೇ ಮಾಡೆಲ್ ನ ನಾವು ಯೂಸ್ ಮಾಡ್ಬೋದು, ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬಹುದು.
ಹಾಂ. ಒಂದು 30 40 30 ಮಾಡಿ.
ಇದೇನು ಈ ತರ ಏನು ರಿಂಗ್ಸ್ ಇದಾವೆ, ಇದನ್ನ ಆಲ್ರೆಡಿ ನಾವು ನರೇಗಾದಲ್ಲಿ ತಗೋತೀವಿ. ಈ ನರೇಗಾ ಇದ್ರಲ್ಲೂ ನಾವು ಬೇಕಾದ್ರೆ ಅನುಕೂಲ ಆದ್ರೆ ಮಾಡ್ಕೋಬಹುದು ಅವ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಹಾಂ. Okay okay, thank you Nagaraj.